ಪ್ರತಿಯೊಬ್ಬ ಆತ್ಮೀಯ ಹಿರಿಯ ನಾಗರಿಕರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಹಿರಿಯ ನಾಗರಿಕರ ಜೀವನ ಸುಧಾರಣೆ, ನಿವೃತ್ತಿಯ ನಂತರ ಅವರಿಗೆ ಒಂದಿಷ್ಟು ಹಣವನ್ನು, ಆರ್ಥಿಕ ಭದ್ರತೆಯನ್ನು ಒದಗಿಸುವಂತಹ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಸರ್ಕಾರ ಹಿರಿಯ ನಾಗರಿಕರಿಗಾಗಿ ಕೊಟ್ಟಂಥ ಯೋಜನೆಗಳನ್ನು ಸದುಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಸರ್ಕಾರ ನಿಮಗಾಗಿ ಕೊಟ್ಟಿರೋಂಥ ಯೋಜನೆಗಳನ್ನು ಬೇರೆ ಯಾರೋ ಮಿಸ್ಯೂಸ್ ಮಾಡ್ಕೊಳ್ಳೋದು ಬೇಡ, ಆ ಉದ್ದೇಶಕ್ಕಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳಿ. ಅದರಲ್ಲೇ ಈ ದಿನ ಹಿರಿಯ ನಾಗರಿಕರಿಗೆ, ನಿವೃತ್ತ ನೌಕರರು, ಪಿಂಚಣಿದಾರರಿಗಾಗಿ ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡಿದೆ. ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿವರೆಗೂ ಪಿಂಚಣಿ ಸಿಗುವಂತಹ ಒಂದು ಹೊಸ ಯೋಜನೆ. ಈ ಯೋಜನೆಯ ಬಗ್ಗೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಆ ವರದಿ ಸತ್ಯವೋ ಸುಳ್ಳು? ಹಿರಿಯ ನಾಗರಿಕರಿಗೆ ನಿಜವಾಗಲೂ ಹತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ಪಿಂಚಣಿ ಸಿಗತ್ತಾ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿರಿಯ ನಾಗರಿಕರಿಗೆ ಹೊಸ ಪಿಂಚಣಿ ಯೋಜನೆ, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಎಂಬ ಒಂದು ಮಾಹಿತಿಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೀಡ್ ಆಫ್ ಪಬ್ಲಿಕ್ ಅನ್ನೋ ಚಾನಲ್ನಲ್ಲಿ ಬಂದಿತ್ತು. ಈ ಚಾನಲ್ನಲ್ಲಿ ಬಂದಿರುವಂಥ ಅಂಶಗಳನ್ನು ಚರ್ಚೆ ಮಾಡೋಣ. ಇದು ಸತ್ಯವೋ ಸುಳ್ಳೋ ಅನ್ನೋದ್ರ ಬಗ್ಗೆ ಒಂದು ವಿಮರ್ಶೆಯನ್ನು ಮಾಡೋಣ ಅನ್ನೋ ಉದ್ದೇಶಕ್ಕಾಗಿ ಈ ದಿನ ಬಂದಿದ್ದೀನಿ. ಕೇಂದ್ರ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಬಂಪರ್ ಗಿಫ್ಟ್, ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಪಿಂಚಣಿ ನೀಡುವ ಹೊಸ ಯೋಜನೆ ಅಂತ ಬಂದಿದೆ. ಸ್ನೇಹಿತರೆ, ದೇಶದ ಹಿರಿಯ ನಾಗರಿಕರ ಜೀವನವನ್ನು ಆರ್ಥಿಕವಾಗಿ ಸುರಕ್ಷಿತವಾಗಿ ಹಾಗೂ ಸ್ವಾವಲಂಬಿಯಾಗಿ ಇಡುವ ಉದ್ದೇಶಕ್ಕಾಗಿ ಕೇಂದ್ರ ಸರ್ಕಾರವು ಒಂದು ಹೊಸ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿ ಮಾಡಿದೆ. Unified Pension Scheme U P S ಎರಡು ಸಾವಿರದ ಇಪ್ಪತ್ತೈದು ಅಂತ ಹೆಸರಿಡಲಾಗಿದೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ಅರ್ಹತೆ ಹೊಂದಿರುವಂಥ ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಪಿಂಚಣಿ ನೀಡಲಾಗುವುದು. ಸ್ನೇಹಿತರೆ, ಇದರಲ್ಲಿ ಹಿರಿಯ ನಾಗರಿಕರು ಬರ್ತಾರೆ, ಸರ್ಕಾರಿ ನೌಕರರು ಬರ್ತಾರೆ, ನಿವೃತ್ತ ನೌಕರರು, ಪಿಂಚಣಿದಾರರು ಬರ್ತಾರೆ. ಯುನಿಫೈಡ್ Pension ಸ್ಕೀಮಲ್ಲಿ ಬರುತ್ತೆ. ಸಾಮಾಜಿಕ ಸುರಕ್ಷತೆ ಜಾಲವನ್ನು ಬಲಪಡಿಸುವ ಉದ್ದೇಶಕ್ಕಾಗಿ ಇದೊಂದು ಮೈಲುಗಲ್ಲು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಯೋಜನೆಯ ವಿವರಗಳು ಏನು ಅಂತ ನೋಡಿದ್ರೆ, ಸರ್ಕಾರದ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ದೃಷ್ಟಿಯನ್ನು ಮುಂದುವರಿಸುವ ಉದ್ದೇಶದಿಂದ ವೃದ್ಧಾಪ್ಯದಲ್ಲಿ ಕುಟುಂಬ ಸದಸ್ಯರು ಹಾಗೂ ಇತರೆಯರ ಅವಲಂಬನೆಯನ್ನು ಕಮ್ಮಿ ಮಾಡ್ಕೊಬೇಕು. ಹಿರಿಯ ನಾಗರಿಕರು ಘನತೆಯಿಂದ ಜೀವಿಸಲು ಸಹಾಯ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ನಿಯಮಿತ ಆದಾಯದಿಂದ ಕೂಡಿರುವಂತಹ ಯೋಜನೆಯನ್ನು ಪರಿಚಯ ಮಾಡ್ತಾ ಇದೆ. ಅವರ ದೈನಂದಿನ ಅವಶ್ಯಕತೆಗಳು, ಹಿರಿಯ ನಾಗರಿಕರ ದೈನಂದಿನ ಅವಶ್ಯಕತೆಗಳು, ಮೆಡಿಷನ್ ಹಾಗೂ ಹಾಸ್ಪಿಟಲ್ ಖರ್ಚಿಗೆ ಹಣಕಾಸಿನ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇದನ್ನು ಮಾಡಿದ್ದಾರೆ. ಸ್ನೇಹಿತರೆ, ಈ ಯೋಜನೆಗೆ ಅರ್ಹತೆ ಹಾಗೂ ಮಾನದಂಡಗಳು ಏನಿದೆ ಅಂತ ನೋಡೋದಾದರೆ, ಈ ಯೋಜನೆಯ ಲಾಭವನ್ನು ಪಡೆಯಲು ಅರ್ಜಿದಾರರು ಕೆಲವೊಂದು ನಿರ್ದಿಷ್ಟವಾದ ಮಾನದಂಡವನ್ನು ಪೂರೈಸಬೇಕು. ಅರ್ಜಿದಾರರ ವಯಸ್ಸು ಕನಿಷ್ಠ ಅರವತ್ತು ವರ್ಷಗಳಾಗಿರಬೇಕು, ಭಾರತದ ನಾಗರಿಕರಾಗಿರಬೇಕು. ಎನ್ ಆರ್ ಐಗಳಿಗೆ ಇದರಲ್ಲಿ ಅವಕಾಶ ಇಲ್ಲ. ವಾರ್ಷಿಕ ಆದಾಯ ತಿಂಗಳಿಗೆ ಐವತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಕುಟುಂಬವು ಹತ್ತು ಲಕ್ಷಕ್ಕಿಂತ ಕಡಿಮೆ ಮೌಲ್ಯದ ಆಸ್ತಿಯ ಮಾಲೀಕತ್ವವನ್ನು ಹೊಂದಿರಬೇಕು, ವಾಸದ ಮನೆಯನ್ನು ಹೊರತುಪಡಿಸಿ. ಅರ್ಜಿದಾರರು ಸ್ನೇಹಿತರೆ, ಅರ್ಜಿದಾರರು ಕೇಂದ್ರ ಸರ್ಕಾರದ ಇತರೆ ಯಾವುದೇ ಪಿಂಚಣಿಯ ಲಾಭವನ್ನು ಪಡ್ಕೊಳ್ತಾ ಇರಬಾರ್ದು. ಈಗಾಗಲೇ ಯಾವುದಾದ್ರೂ ಪಿಂಚಣಿಯ ಲಾಭವನ್ನು ಪಡ್ಕೊಳ್ತಿದ್ರೆ ಈ ಸ್ಕೀಮು ಅಪ್ಲೈ ಆಗಲ್ಲ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು? ಅರ್ಜಿ ಸಲ್ಲಿಸೋದು ತುಂಬ ಸರಳವಾಗಿದೆ, ಬಳಕೆದಾರರಿಗೆ ಅನುಕೂಲವಾಗಿ ಬಳಕೆದಾರರ ಸ್ನೇಹಿಯಾಗಿದೆ. ಅರ್ಜಿದಾರರು ಈ ಕೆಳಕಂಡ ವಿಧಾನಗಳಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನ್ನ ಅಧಿಕೃತ website W W pension dot government in online ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೂ ಅರ್ಜಿದಾರರು ಸ್ಥಳೀಯ ಪಿಂಚಣಿ ಆಫೀಸಿಗೆ ಅಥವಾ ಸೇವಾ ಕೇಂದ್ರಗಳನ್ನು ಸಂಪರ್ಕಿಸಿ ಫಿಸಿಕಲಿ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅವಕಾಶಗಳು ಇದೆ. ಅರ್ಜಿಯೊಂದಿಗೆ ಆಧಾರ್ ಕಾರ್ಡ್, ವಯಸ್ಸಿನ ಪುರಾವೆ, ವಿಳಾಸದ ಪುರಾವೆ, ಆದಾಯದ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆಯ ವಿವರಗಳ ಅಗತ್ಯ ದಾಖಲಾತಿಗಳನ್ನು ಜೋಡಿಸ್ಕೊಂಡು ಈ ಯೋಜನೆಯಲ್ಲಿ ಲಾಭವನ್ನು ಪಡ್ಕೊಬೋದು. ಅರ್ಜಿಯ ದಾಖಲಾತಿ ವಿವರ ಸಲ್ಲಿಸಿದ ನಂತರ ಪರಿಶೀಲನೆ ಪ್ರಕ್ರಿಯೆಗೆ ಎರಡು ವಾರಗಳು ಆಗತ್ತೆ. ಆ ಎರಡು ವಾರಗಳ ನಂತರ ಅದು ಅನುಮೋದನೆಯಾಗಿ ಮಾಸಿಕ ಪಿಂಚಣಿ ನೇರವಾಗಿ ಅರ್ಜಿದಾರರ ಬ್ಯಾಂಕ್ ಖಾತೆಗೆ ಜಮಾ ಆಗತ್ತೆ ಅಂತ ಹೇಳಿ ವರದಿಯಲ್ಲಿದೆ. ಸ್ನೇಹಿತರೆ, ಇದು ಹೆಚ್ಚು ಕಡಿಮೆ ಫೇಕ್ ಅನಿಸತ್ತೆ. ಯಾಕೆ ಅಂದರೆ ಹಿರಿಯ ನಾಗರಿಕರಿಗೆ ಈ ಯೋಜನೆಯನ್ನು ಘೋಷಣೆ ಮಾಡಿಲ್ಲ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದಂಥ ಸಂದರ್ಭದಲ್ಲಿ, ಎನ್ ಪಿ ಎಸ್ನಲ್ಲಿ ಹೂಡಿಕೆ ಮಾಡಿದಂಥ ಸಂದರ್ಭದಲ್ಲಿ ಪಿಂಚಣಿಯನ್ನು ಪಡ್ಕೊಬೋದು, ಅಥವಾ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡಿ ಪಡ್ಕೊಬೋದು. ಆದರೆ ಉಚಿತವಾಗಿ ಹತ್ತು ಸಾವಿರ ರೂಪಾಯಿ ಪಿಂಚಣಿಯನ್ನು ಕೇಂದ್ರ ಸರ್ಕಾರ ಯಾವುದರಲ್ಲೂ ಘೋಷಿಸಿಲ್ಲ ಅಂತ ನನ್ನ ಅನಿಸಿಕೆ ಹಾಗೂ ನನ್ನ ಗೊತ್ತಿರುವಂಥ ಮಾಹಿತಿ. ಸ್ನೇಹಿತರೆ, ಯುನಿಫೈಡ್ Pension ಸ್ಕೀಮನ್ನು ಕೇವಲ ಸರ್ಕಾರಿ ನೌಕರರು ಎನ್ ಪಿ ಎಸ್ ರದ್ದು ಮಾಡಿ ಒ ಪಿ ಎಸ್ ಅನ್ನು ಜಾರಿ ಮಾಡಬೇಕು ಅಂತ ಹೇಳಿ ಹೋರಾಟವನ್ನು ಮಾಡ್ತಾ ಇದ್ದಂಥ ಸರ್ಕಾರಿ ನೌಕರರಿಗಾಗಿ ಪ್ರಾರಂಭ ಮಾಡಿದಂತಹ ಒಂದು ಯೋಜನೆ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸ್ನೇಹಿತರೆ. ಯಾವುದೋ ಮಾಹಿತಿಗಳು ಬಂತು ಅಂತ ಎಲ್ಲವುದನ್ನು ನಂಬಕ್ಕೆ ಹೋಗಬೇಡಿ. ಯಾವುದಕ್ಕೂ ನೀವು ಕೊಟ್ಟಿರೋಂಥ ವೆಬ್ಸೈಟ್ನಲ್ಲಿ ವಿಸಿಟ್ ಮಾಡಿ ಇದು ಸತ್ಯವೋ ಸುಳ್ಳು ಅನ್ನೋದನ್ನು ತಿಳ್ಕೊಳ್ಳಿ. ಸ್ಥಳೀಯ Pension ಆಫೀಸ್ಗಳಿಗೆ ಭೇಟಿ ನೀಡಿ ಯುನಿಫೈಡ್ Pension ಪ್ಲ್ಯಾನ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ಹೆಚ್ಚಿನ ಮಾಹಿತಿ ತಿಳ್ಕೊಂಡ ನಂತರ ಮುಂದುವರಿರಿ. ಅದೇ ರೀತಿ ಸೇವಾ ಸಿಂಧು ಕೇಂದ್ರಗಳಲ್ಲಿ ಮತ್ತು ನಿಮಗೆ ಗೊತ್ತಿರುವಂಥ ಲೀಗಲ್ ಅಡ್ವೈಸರ್ಗಳಿಗೆ ಭೇಟಿ ಮಾಡಿ ಈ ಮಾಹಿತಿ ಸತ್ಯವೋ ಸುಳ್ಳು ಅನ್ನೋದ್ರ ಬಗ್ಗೆ ಕನ್ಫರ್ಮೇಷನ್ ಮಾಡಿದ ನಂತರ.